ಹೆಂಗೋ ಹೋಯ್ತಂತ ಹುಡುಗಿ. ಅಲ್ಲ, ಇಂಥ ಕೆಲಸ ಮಾಡ್ಕತ್ತಲ್ಲ, ಏನು ಪುಣ್ಯತಿ ಕಮ್ಮಿ ಆಗಿರೋದು? ಅಲ್ಲ, ಮಗಳು ಬೇಡ ತನ್ನ ಕೈಯಾರ ತಾನೇ ಹಾಳು ಮಾಡ್ಬಿಟ್ನಲ್ಲ ಇವನು. ಇವನು ಒಬ್ಬ ಅಪ್ಪನ ಕೂಲ್ವ ಇವನು. ಅಯ್ಯೋ ಶಿವನೇಕ ಹೋಗು.
ಅಯ್ಯೋ ಕಾಣಕನಪ್ಪ, ಅವ್ನು ಯಾವ ಅಪ್ಪನ ಕೂಲುವ? ಅಪ್ಪನ ಕೂಲವಾಗಿದ್ರೆ ಮಗಳು ಭಾಳ ಹಂಗಾಳು ಮಾಡ್ತಿದ್ನಾ? ಬಾಯಲ್ಲಿ ಇಟ್ಟಾಕವನ ಏನು ಅವನೇ ಸರಿಯಾ? ಅಯ್ಯೋ ದೇವ್ರೇ ಭಗವಂತ. ಅಲ್ಲಕ್ಕಂತಾಯಿ, ನಾನು ಹೇಳೋದೊಂದು ಬುದ್ಧಿ ಬೇಡವಾ ಮನ್ಸನ್ಗೆ? ಬುದ್ಧಿ ಬೇಡವವ್ವ. ಅಯ್ಯಪ್ಪ ಹೋಗು, ಜೀವ ಒಂದೇ ಸತಿ ಬಡ್ಕತ್ತದೆ ನಿಜವಾಗ್ಲೂ. ಹೆಣ್ಮಕ್ಳು ಜೀವನವ ಇಷ್ಟ್ರ ಮಟ್ಕು ಸದ್ರವಾಗಿ ತಕೊಬಿಟ್ರೆ ಹೆಂಗೆ ಹೆಂಗವ್ವ? ಅಯ್ಯೋ ಶಿವನೇ ಕನೋಗು.
ಓ, ಏನಾರೇ ಅಲ್ಲಿ ಬಿಡಿ, ನಮಗೇನು? ಅವನ ಮಗಳ ಜೀವನ ಹಾಳು ಮಾಡ್ಕೊಳಕ್ಕೆ ಹೇಳು ಅಂತ ಅಂದಿದ್ರ.
ಅಯ್ಯೋ ರೀ, ನೀವೇನಾರು ಅನ್ಕೊಳ್ಳಿ, ನಾವು ಹಂಗೆ ಅಂದ್ಬಿಟ್ಟು ಇರೋಕೆ ಆಯ್ಕಿಲ್ಲ ಕಣ್ರಿ. ಒಂಥರ ಮನ್ಸಿಗೆ ನಮ್ಮ ಆತ್ಮಕಾರೆ ನಮಗೆ ನೆಮ್ಮದಿ ಸಿಗ್ಬೇಡ್ದ? ಏನೋ ಅಕ್ಕ ನಾವು ಜಗಳ ಮಾಡಿದ್ಕೆ, ಗಲಾಟೆ ಮಾಡಿದ್ಕೆ, ಏನೋ ನನ್ನ ಮಗಳು ಬಳ ಹಾಳಾಗ್ತದೆ ಅನ್ಕೊಂಡು ಎಲ್ಲ ಸರಿ ಮಾಡಿ ಅವಳನ್ನ ಓದಕ್ಕೆ ಅಂತ ಬೆಂಗ್ಳೂರು ಕಳ್ಸವ್ರೆ. ನಾವು ಹೆಂಗೋ ಹೆಂಗಾರು ಮಾಡ್ಕೊಳ್ಳಿ ಅಂತ ಸುಮ್ಕಾಗಕ್ಕಿಂತವ ಅದಕ್ಕೊಂಚೂರು ನಮಗೆ ಪಶ್ಚಾತ್ತಾಪ ಜಾಸ್ತಿ ಕಾಡ್ತದೆ. ನಮ್ಮ ಮಗನಿಂದ ಇಂಥದ್ದೊಂದು ತಪ್ಪಾಯ್ತಲ್ಲ ಅನ್ನೋದು ಮನ್ಸಿಗೆ ಭಾಳ ನಿಂತ್ಬಿಟ್ಟದೆ ಕಣ್ರಿ. ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ನಿಜ ಕಣ್ ಮಗ, ನೆನ್ನೆಯಿಂದನೂ ನಾನು ಅದನ್ನೇ ಯತ್ನೆ ಮಾಡ್ತಾವ್ನಿ. ನಮ್ಮನೆ ಹೆಣ್ಮಕ್ಳು ಹಿಂಗೆ ಆಗ್ಬಿಟ್ಟಿದ್ರೆ ಏನು ಮಾಡೋದು? ನಮ್ಮನೆ ಮಕ್ಳಿಗೂ ಕಷ್ಟ ಬಂದ್ಬಿಟ್ಟಿದ್ರೆ ನಾವು ಸುಮ್ಮನೆ ಬಿಟ್ಬಿಡ್ತಿದ್ವಾ ಅಂದ್ಕೊಂಡು ನಿಜವಾಗ್ಲೂ ನೀನು ಅನ್ನಂಗೆ ನನಗೂ ಅದೇ ಯತ್ನೆ ಆಗ್ಬಿಟ್ಟದೆ ಕಣ್ ತಾಯಮ್ಮ. ನೆನ್ನೆಯಿಂದನೂ ನಾನು ಯತ್ನೆ ಮಾಡ್ತಾ ಕುಂತೀವ್ನಿ.
ಏತ್ನೆ ಅಂದ್ರೆ ಈಗೇನು ಮಾಡೋಕ್ಕಾಗದವ? ನೀನು ಸರಿ ಬಿಡು, ಇನ್ನೇನು ಮಾಡಂಗಿದ್ದದು?
ರೀ, ಮತ್ತು ನಾನೊಂದೇನೋ ಹೇಳ್ತೀನಿ, ಒಪ್ಕೋಬೇಕು ನೀವು.
ಏನು? ಅದೇನು ಹೇಳು.
ಗೊತ್ತೋ ಗೊತ್ತಿಲ್ದಾನೆ ಪ್ರಮೋದ್ ತಪ್ಪು ಮಾಡೋದ್ರಿಂದ ತಾನೇ. ಒಂದು ಕೈಲಿ ಚಪ್ಪಾಳೆ ಅಂತೂ ಆಯ್ಕಿಲ್ಲ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗೋಕ್ಕಾಗೋದು ರೀ. ನನ್ನ ಮಾತ ಕೇಳಿ ನೀವು. ಈಗ ಈಗ ಹೆಂಗೋ ನಮ್ಮಿಂದ ನನ್ನ ಮಗನಿಂದ ದೂರ ಆಗೊಳ್ತಾನೆ ಅವಳು. ಅವಳಿಗೂ ನಮಗೂ ಯಾವುದೇ ಥರ ಸಂಬಂಧ ಇಲ್ಲ ತಾನೇ. ಗುಟ್ನಲ್ಲಿ ಒಂದಿಷ್ಟ ದುಡ್ಡು ಕೊಟ್ಬಿಟ್ಟು, ಪೀಜ್ ಗೀಜ್ ಕೊಟ್ಬಿಟ್ಟು ಕಟ್ಬಿಟ್ಟು ಓದಿಸ್ಕೊಳ್ಳಿ ನಿಮ್ಮ ಮಗಳನ್ನ ಅಂತ ಹೊಸಿ ದುಡ್ಡು ಗಿಡ್ ಕೊಟ್ಬಿಡೋದ.
ಮಾಡೋ ಕೆಲಸ ಎಲ್ಲ ನಿನಗೆ ಏನು ಮಡಿಕೊಂಡು ಕೂತಿದ್ದವ? ಸುಮ್ಮ ಕೂತ್ಕೊಂಡು ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಬೇಡಕತ್ತೆ.
ಲೋ ಮಗ, ಸುನೀತಾ ಹೇಳ್ತಾ ಇರೋದು ಸರಿ ಕಲ, ಸರಿ ನಿನಗೆ ಗೊತ್ತಿಲ್ಲ ನೋಡು. ನಮ್ಮ ಮನೆ ಮಕ್ಕಳಾಗಿದ್ರೆ ನಮ್ಗೆ ಎಷ್ಟು ಮನ್ಸು ನೋಯ್ತಿತ್ತು. ಹಂಗೆ ಅಲ್ವಾ? ಹಂಗೆ ಅಲ್ವಾ? ತಾಯಿ ಎಷ್ಟು ಕೊರಗ್ತಾ ಇದ್ದಾಳೋ ಏನೋ. ಈಗ ಗಂಡನ ಸಪೋರ್ಟ್ ಇಲ್ದಾನೆಯ ನಾನು ಅಷ್ಟೈನಿಗೆ ಅಂತ ಕಳಿಸ್ಬಿಟ್ಟವಳು ಎಣ್ಣೆ ಹಂಗ್ಸು. ಎಲ್ಲಿ ಬಂದದು? ಸಾಲ ಸೋಲ ಮಾಡ್ಕೊಂಡು ನಳ್ಳಾಳ ನಳ್ಳಾಳ ಹೇಳು.
ದುಡ್ಡು ಕಾಸೆಲ್ಲ ಬೇಕಾದಂಗೆ ಮಡ್ಗೋರಕ ಸುಮ್ಕಿರವ.
ರೀ, ಅವ್ರ ತಾವು ಇರಲಿ ಬಿಡಲಿ ದುಡ್ಡು, ನಂಗೆ ಯಾಕೋ ಮನ್ಸು ಸಮಾಧಾನ ಇಲ್ಲ ಕಣ್ರಿ. ಅತ್ತಾಗೆ ಒಂದು 5 ಲಕ್ಷ ದುಡ್ಡ ಕೊಟ್ಬಿಡೋದ ಕಣ್ರಿ. ಈಗ ಪ್ರಮೋದನ್ನ ಜೋರಾಗಿ ಮದುವೆ ಮಾಡಿದರೆ ನಾವು ದುಡ್ಡ ಖರ್ಚು ಮಾಡಲೇಬೇಕಾಗಿತ್ತಾನೆ. ದೇವಸ್ಥಾನದಲ್ಲಿ ಆಗಿದ್ದಕ್ಕೆ ದುಡ್ಡು ಉಳ್ಕೊಂಡಿಲ್ವಾ? ಓಲಿ, ಏನೋ ಒಂದು ಹೆಣ್ಮಗಳು ಓದಿಸ್ತು ಒಂದು ಪುಣ್ಯನೂ ಸಿಗ್ತದೆ ನಮಗೂ. ಒಂಥರ ಏನೋ ಇವ್ನು ಮಾಡಿದ ಕರ್ಮ ನಾವು ಕಳ್ಕೊಂಡಂಗೆ ಆಯ್ತದೆ. ಒಂದು 5 ಲಕ್ಷ ದುಡ್ಡು ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡೋದ ಕಣ್ರಿ.
ಓ, ಇವಳ್ದು ನೋಡವ ಇಲ್ಲಿ ಹಂಗಂತ ಕೂತವಳೆ.
ಅಯ್ಯೋ, ನನ್ನ ಸ್ವಾಸೆ ಸರಿಯಾಗಿ ಹೇಳ್ತಾವಳೆ ಕಲ, ಸರಿಯಾಗಿ ಹೇಳ್ತಾವಳೆ ನೋಡು.
ಗೊತ್ತೋ ಗೊತ್ತಿಲ್ದಾನೆ ಈ ನನ್ನ ಮಗ ಬಂದು ಬಂದದ್ದು ಮಾತಾಡಿ ಅವೆಣ್ಣ ತಲೆಗೆಡ್ಸಿ ಇವತ್ತು ಅವರು ಅವ್ವನ್ಗೆ ಎಷ್ಟು ನೋವು ಇರೋದು ಎತ್ತೋರಿಗೆ. ಮಕ್ಕಳು ಮಾಡಿದ ತಪ್ಪು ಕಂಡು ಬರೋಕಿಲ್ಲ ಅಪ್ಪ. ಅಯ್ಯೋ ಅಪ್ಪ ಅಂದಿದ್ದು ತಟ್ಬಿಡ್ತದೆ ಕಲ. ನಿನ್ನ ಮಗನಿಗೆ ಯಾಕ್ಲ ಬೇಕಾಗಿತ್ತು, ಯಾಕೆ ಬೇಕಾಗಿತ್ತು? 3 ವರ್ಷದಿಂದ ಪ್ರೀತಿಸ್ಬಿಟ್ಟು ಮದುವೆ ಆಗಿದ್ನಲ್ಲ, ಹೆಂಗಿರ್ಬೋದಾಗಿತ್ತು ಹೇಳು ಅವನು. ಪ್ರೀತಿಸ್ಬಿಟ್ಟು ಮದುವೆ ಆದಮೇಲೆ ನೀ ಎತ್ತಾಗಿರ್ದಾನೆ ಬಿಟ್ಟು ಅವೆಣ್ಣೊಂದು ತಲೆ ಯಾಕೆ ಕೆಡ್ಸಕ್ಕೆ ಹೋಗಿದ್ದ ಇವನು? ತಪ್ಪು ನಮ್ಮ ಮಗಂದು ಅದೇ ಅಲ್ವಪ್ಪ ಹೇಳು. ಏನೇ ಇವತ್ತು ದೊಡ್ಡ ಮನ್ಸು ಮಾಡಿ ಅವಳು ಬಿಟ್ಬಿಟ್ಟು ಹೋಗಿ ಸರಿ ಆಯಿತು. ಇಲ್ದ ಹೋಗಿದ್ರೆ ಇವೆಣ್ಣೊಂದು ಜೀವನ ಏನಾಗಬೇಕಾಗಿತ್ತು ಸ್ವಾತಿ ಜೀವನ ಹೇಳು. ಏನೋ ಅದೊಂದು ಇತ್ಕಾರೆಯ ನಾವು ಸಹಾಯ ಮಾಡಬೇಕು ಕಲ ಮಗ. ಕೊಟ್ಬಿಡ್ಲ ಹೊಸಿ ದುಡ್ಡ ಪೀಜು ಪಾಜು ಕಟ್ಕೊಂಡು ಹೆಂಗೋರ್ ಪಾಡ್ಗವ್ರು ಇರಲಿ. ಏನೋ ಕಳ್ದೋಯ್ತು, ಸೂತ ಕಳ್ದೋಯ್ತು ಅಂದ್ಬಿಟ್ಟು ಒಂದಿಟ್ಟು ದುಡ್ಡು ಕೊಟ್ಬಿಟ್ಟು ಕೈ ತೊಳ್ಕೊಬಿಡಿ ಅತ್ತಾಗೆ ಇನ್ನೇನು.
ಏ ಅಕ್ಕ ಇಸ್ಕೊಂಡಂಗಾಯ್ತಾ? ಇಸ್ಕೊಳಕ್ಕೆ ಸುಮ್ಮನಿರವ.
ರೀ ಯಾಕೆ ಇಸ್ಕೊಳಕಿಲ್ಲ ಅಂದರು? ತಗೊಂಡು ದುಡ್ಡ ಮನೆಗೆ ತಗೊಂಡೋಗಿ ಕೊಟ್ರೆ ಯಾರು ಬೇಡ ಅಂದರು ಹೇಳಿ? ಹೇಳೋ ರೀತಿಲಿ ಹೇಳ್ಬಿಟ್ಟು ಕೊಟ್ಬಿಡೋದ ನಡೀರಿ. ದುಡ್ಡು ಕಾಸಿನ ಮಕ ನೋಡ್ಬೇಡ್ದು ನಾವು. ನಡೀರಿ ತಗೆ, ಹೊಟ್ಟೆ ಉರಿತದ ನನಗೆ ತಗೆ. ಅಕ್ಕ ಏನು ಕಣ್ಣೀರು ಹಾಕ್ಬಿಟ್ಲು ಅತ್ತಾಗೆ, ಬೇಜಾರಾಗ್ಬಿಡ್ತು ನನಗೆ ನಿಜವಾಗ್ಲೂ. ಊರಲ್ಲೆಲ್ಲ ಏನು ಗಬ್ಬೆದ್ದು ಕುಣಿತಿತ್ತು, ಈಗೆಲ್ಲ ತಣ್ಣಗೆ ತೆಪ್ಕ ಆಗವ್ರೆ. ಸುಮ್ಮನೆ ಹೋಗ್ಬಿಟ್ಟು ಹೊಸಿ ದುಡ್ಡು ಕಾಸು ಕೊಟ್ಬಿಟ್ಟು ಆ ಅಕ್ಕನಿಗೂ ಈಗ ರಂಗಣ್ಣನ ಇರೋದ ಕಟ್ಕೊಂಡು ತಾನೇ ಓದೋಸ ಕಳ್ಸಿರೋದು, ಅವ್ನಿಗೆ ಗೊತ್ತಿಲ್ದಾನೆ ಕಳಿಸ್ಬಿಟ್ಟಿರೋದು ಅವಳನ್ನ. ಇನ್ನು ನಾಳೆ ದಿವಸಕ್ಕೂ ಇನ್ನು ಯಾವ ಕಾಲಕ್ಕೂ ಇವ್ರ ಜೀವನದಲ್ಲಿ ಅವಳು ಬರಂಗಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಇನ್ನು ಯಾವುದೇ ಕಾರಣಕ್ಕೂ ನಮ್ಮ ಅಣ್ಣನ ಜೀವನದಲ್ಲಿ ಬರೋಕೆ ಕೂಡ್ದು ಅವಳು, ನನ್ನ ಮಗನ ಜೀವನದಲ್ಲಿ ಬರೋಕೆ ಕೂಡ್ದು ಅಂತ ಹೇಳ್ಬಿಟ್ಟು ಅವಾಕನ್ ಒಂದಿಷ್ಟು ದುಡ್ಡು ಕೊಟ್ಬಿಟ್ರೆ ಸರಿ ಆಯ್ತದೆ ಅಂತ ನನ್ನ ಇಷ್ಟ.
ಸರಿ ನಡಿ, ಆಯಿತು ನಡಿಯತ್ತಾಗ ಇನ್ನೇನು ಮಾಡಿ. ಈ ಬಡ್ಡೆ ಇದ್ದ ಒಬ್ಬನೇ ಯಾವ ಬುದ್ಧಿ ಕಲ್ತಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು? ಅಲ್ಲ ಯಾಕಾರು ಸಿಕ್ಕೋದ್ನ ಬಡ್ಡೆ ಇದೆ ಅನ್ಸ್ಬಿಟ್ಟದೆ ನಿಜವಾಗ್ಲೂ. ಇಟ್ಕೊಬಿಟ್ಟು ಚಂದಾಗಿ ಹೊಡ್ದಾಕ್ಬಿಡೋಣ ಅನ್ಸ್ತದೆ ಆಡೋದು ನೋಡಿದ್ರೆ. ಲೋಪರ್ ಬಡ್ಡೆ ಇದ್ನೇನ ಥೂ, ಮಾನ ಮರುವದಿ ಬೇಡವಲೇ, ಮಾನ ಮರುವದಿ ಅಮ್ಮ ಮರುವದಿಗಲ್ಲ ಬಟ್ಟೆ ಇಕ್ಕೋದು ಅಂತ ಚಿಂದಂತ ಇರ್ತಿ ಮಡಿಕೊಂಡು ಯಾಕೆ ಬೇಕಾಗಿತ್ತು ಅವ್ನಿಗೆ? ಹೋಗಿ ಸಿಕ್ಕಾಕಡ ತಪ್ಪಿಸ್ಕೊಳಕ್ಕಾಗ್ಬಿಡ್ತಾ ಹೇಳು? ಇವತ್ತು ನಾವು ದಂಡ ಕಟ್ಟಬೇಕು ಅವ್ನು ಮಾಡಿರೋ ತಪ್ಪಿಗೆ.
ಇನ್ನೇನು ಮಾಡಿರಿ, ಇನ್ನೇನು ಮಾಡಿರಿ ಹೇಳಿ? ಅವ್ನು ಮಾಡಿರೋ ತಪ್ಪಿಗೆ ನಮ್ಮ ಮಕ್ಳು ಮಾಡಿದಾಗ ನಾವೇ ಸರಿ ಮಾಡಬೇಕಲ್ವಾ? ಬನ್ನಿ ಆಯಿತು, ಹೋಗಿ ಕೊಟ್ಬಿಟ್ಟು ಬರೋಕ್ಕಾಯ್ತದೆ. ಇನ್ನೇನು ಮಾಡಿರಿ?
ಅವಳು ಇಸ್ಕೊಂಡಂಗೆ ಆಯ್ತಾ ಹೋಗವಕ್ಕ ದುಡ್ಡ ಇಸ್ಕೊಂಡಂಗೆ ಆಯ್ತಾ ಅವಳು ಇಸ್ಕೊಳಕ್ಕಿಲ್ಲ ಕತೆ.
ಯಾಕೆ ನಿನಗೆ ಕೂಡ ಕೊಟ್ಟುಡ್ದದ್ಲ? ನಿನ್ನ ಮಗನಿಂದ ವೇಣನ್ ಭಾಳ ಹಾಳಾಗದಲ್ಲ, ಹಾಳಾಗದಲ್ಲಪ್ಪ. ಅದನ್ನ ಯಾರು ಸರಿ ಮಾಡೋಕ್ಕಾಗದು? ನೀನು ಎಷ್ಟು ಲಕ್ಷ ಕೊಟ್ಟರು ಸರಿ ಹಾಕಿಲ್ಲ. ಏನೋ ಓದಕ್ಕೊಂದು ಸಹಾಯ ಆಯ್ತದೆ ಒಂದು ಮನ್ಸಿಂದ, ಒಂದು ಒಳ್ಳೆ ಮನ್ಸಿಂದವ ಕೊಡೋಗು ಹೋಗಿ ಬಾಯಿ ಮುಚ್ಕೊಂಡು. ಅದು ಯಾಕಂಗೆ ಆಡಿಯೇ ನೀನು, ಯಾಕಂಗೆ ಆಡಿಲ್ಲ ನೀನು? ನಿನ್ನ ಬಾಯಿ ಇಟ್ಟಾಕ ನಿನ್ನ ಅರ್ಥ ಆಯ್ತಿಲ್ವ ನಿನ್ಗೆ ಹೇಳ್ತಾ ಇರೋದು? ಯಾಕೆ ಹಿಂಗೆ ಆಡಿಯೋ ಕಾಣೆ ಕಣಪ್ಪ, ಹೋಗು ಕೊಟ್ಬಿಟ್ಟು ಬರೋಲ್ಲ.
ಸರಿ ಬಿಡು ಆಯಿತು, ಹ್ಞೂ ಕೊಟ್ಬಿಟ್ಟು ಬರ್ತೀನಿ. ಬ್ಯಾಂಕ್ ಹೋಗಿ ದುಡ್ಡು ಎತ್ಕೊ ಬರ್ತೀನಿ. ಹ್ಞೂ ಹೋಗಾಯ್ತದೆ ತಡೀಲಿ, ಹೋಗ್ಬಿಟ್ಟು ಬರ್ತೀನಿ.
ಹಾಂ ಸರಿ ಆಯಿತು. ಇವನ್ಗೂ ಮನ್ಸೇ ಇಲ್ಲ ದುಡ್ಡು ಕೊಡೋದು ಸಲುವಾಗಿ ಅದೇ ಇವರು ಆಡ್ತಾರೆ. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತದೆ ಕಣತೆ. ಈಗ ನಮ್ಮ ಮನೆ ಮಕ್ಕಳ ಜೀವನ ಸರಿ ಮಾಡೋಕ್ಕೋಗಿ ಅವೇನೊಂದು ಜೀವನ ನಾವು ಹಾಳು ಮಾಡ್ತಿದ್ದಾವೇನೋ. ನನಗೆ ನಿಜವಾಗ್ಲೂ ನಾನು ಬೆಳಗಾನ ನಿದ್ದೆನೇ ಬರಲಿಲ್ಲ ನನಗೆ, ಅಷ್ಟೊಂದು ಹೊಟ್ಟೆ ಉರಿತು. ಅಯ್ಯೋ ಪಾಪ ಅಂತವ. ಒಂಚೂರು ದುಡ್ಡನಾರೆ ಕೊಟ್ಟರೆ ಯಾವ್ದಾರು ಆಯ್ತದೆ ಮತ್ತೆ, ಏನೋ ಎಷ್ಟೋ ಸಹಾಯ ಆದಂಗೆ ಆಯ್ತದೆ. ಅವ್ವ ಸೂತ್ಕ ಕಡಿತು ಅನ್ಕೊಂಡು ಕೊಟ್ಬಿಡಿ ಎದ್ದು ಮನ್ಸಲ್ಲಿ. ಅವಳು ಅದೇನೋ ಟ್ರೈನಿಂಗೋ ಪೈನಿಂಗೋ ಮಾಡೋಕೆ ಹೋಗಿದ್ದಾಳಂತಾರ, ಮಾಡ್ಕೊಂಡಿರಲಿ. ಇನ್ಯಾವುದೇ ಕಾರಣಕ್ಕೂ ನನ್ನ ಮಗನ ಸುದ್ದಿಗೆ ಬರೋಕೂಡ್ದು ಅವಕ್ಕ ಅಂತ ಎಲ್ಲನೂ ಹೇಳ್ಬಿಟ್ಟು ಹ್ಞೂ, ಕೊಟ್ಬಿಟ್ಟು ಬನ್ನಿ, ಗಂಡು ಇಡ್ತುವೆ, ಕೊಟ್ಬಿಟ್ಟು ಬಂದ್ರವ. ಇನ್ನು ಯಾವ ಕಾಲಕ್ಕೂ ಅವಳಿಗೂ ಇವನಿಗೂ ಯಾವುದೇ ಥರದ ಸಂಬಂಧನೂ ಇಲ್ಲ ಅಂದ್ಕೊಂಡು ಹೇಳ್ಬಿಟ್ಟು ಬಂದ್ಬಿಡ್ರಲ್ಲ, ಬಂದ್ಬಿಡಿ. ಹಾಂ, ಸರಿ ಸರಿ, ಆಯಿತು ಅತ್ತೆ, ಓಟ್ ಬರ್ತೀವಿ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣತ್ತೆ. ಅವ್ರಿಗೂ ಒಬ್ಬ ಮಗಳು, ಅವ್ರಿಗೂ ಕನ್ಸ್ಗಳು ಕಟ್ಟಿರ್ತಾರೆ, ನನ್ನ ಮಗಳನ್ನ ಹಂಗೆ ಸಾಕ್ಬೇಕು, ಹಂಗೆ ಮದುವೆ ಮಾಡಬೇಕು ಅಂತವ. ಅವ್ರ ಕನ್ಸ್ಗಳೆಲ್ಲ ನುಚ್ಚು ಮಾಡೋಕ್ಕೆ ನಮ್ಮ ಮಗನೇ ಕಾರಣ ಆಗ್ಬಿಟ್ನಲ್ಲ ಅಂತ ನೆನ್ಸ್ಕೊಂಡ್ರೆ ಹುಸಿ ಬೇಜಾರಾಯ್ಕಿಲ್ಲ ಕಣತ್ತೆ ನನಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಥೂ, ಇವ್ನು ಯಾಕೆ ಹಿಂಗೆ ಕರಂಬೇಡಿ ಹಿಂಗೆ ಬುದ್ಧಿ ಕಲ್ತ್ಕೊಂಡ? ಇನ್ಮೇಲೆ ಆರ್ಯ ಸ್ವಾತಿ ಕುಟ ನಿಯತ್ತಾಗಿ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು, ಚೆನ್ನಾಗಿರ್ತಾನೆ. ಸುಮ್ಮನಿರವ್ವ, ಅವು ಹೆಣ್ಣು ಗೊತ್ತಿಲ್ಲ ಅಲ್ವ ಯಾವ ವಿಷಯ ಏನುವೆ? ಇಲ್ಲ ಇಲ್ಲ, ನಾನು ಅದಕ್ಕೆ ಅಲ್ಲೇ ಇರಲಿ ಇನ್ನು 4 ದಿವಸ ಅಂತ ಸುಮ್ಮನಿರೋದು. ಇಲ್ಲಿ ಬಂದರೆ ಯಾರು ಕಿವಿ ಚುಚ್ಬಿಡ್ತಾರೆ ಅಂತವ. ಅಯ್ಯೋ, ಸುಮ್ಮನೆ ಇಲ್ದೋದು ಮಾತಾಡ್ತಾವ್ರೆ ಅಂತ ಹೇಳಿದ್ರೆ ಆಯ್ತು, ಸುಮ್ಮನಿರು. ಕಂಡಿರೋರು ಯಾರು? ಸುಮ್ಮನಿರು, ಯಾರು ಹೇಳಕ್ಕೆ ಹೋಗಿಲ್ಲ ಕಣ. ಹೇಳೋರು ತಲೆಗೆಡ್ಸ್ಕೊಳಕಿಲ್ಲ ಬಿಡಿ ಪಾಪ. ಹೆಂಗೋ ಸದ್ಯ ಕೊಟ್ಟಿಗೆ ಏನಾರು ಆಗಲಿ, ದೇವ್ರ ದಯಿಂದ ಭಗವಂತನ ದಯಿಂದ ಇದೊಂದು ಒಳ್ಳೇದೊಂದು ಆಗ್ಬಿಟ್ರೆ ಅಷ್ಟೇ ಸಾಕು ಕಣತ್ತೆ. ಒಳ್ಳೇದಾಯ್ತದೆ, ಒಳ್ಳೇದಾಯ್ತದೆ, ಸುಮ್ಮನೆ ಇರವ, ತಲೆಗೆ ಎಡ್ಸ್ಕೋಬೇಡ, ಎಲ್ಲ ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಮನೆ ಇರ್ಕಂದ. ಯಾವ ಹೆಣ್ಮಕ್ಳಿಗೂ ಈ ಪರಿಸ್ಥಿತಿ ಬರಬಾರ್ದು. ಒಟ್ಟಿಗೆ ಹೊಟ್ಟೆ ಉರಿತದೆ, ಏನು ಮಾಡಿರಿ? ಅವಳು ಯತ್ನೆ ಮಾಡಬೇಕಾಗಿತ್ತು, ಮದುವೆ ಆಗಿರೋನ್ ಕೊಟ್ಟು ತಾಲಿ ಕಟ್ಸ್ಕೋಬೇಕಾ ಬೇಡವಾ ಅನ್ನೋದು ಅವಳಲ್ಲೂ ಇರಬೇಕಾಗಿತ್ತಾನೆ. ತಾಲಿ ಬಿಚ್ಚಾಕಿದಾರಂತವ, ಹೆಂಗತೆ ಕೇಳೋಣ ನಾನು? ಬಿಚ್ಚಾಕಿದ್ದೀರಾ ಹೆಂಗೆ ಏನಂತ ಹೆಂಗೆ ಕೇಳೋಣ ನಾನು? ಏನು ಕೇಳಲಿಲ್ಲ ನಾನು ದೇವ್ರನಿಗೆ. ನನ್ನ ಪಾಡಂಗೆ ನಾನು ಸುಮ್ಮನೆ ಆದೇತಾಗೆ ಬಾಯ್ ಬಿಟ್ಟು ಹೆಂಗೆ ಕೇಳೋಕ್ಕಾದದವೆಲ್ಲನೂ? ಹೆಂಗೆ ನಾನು ಏನು ಕೇಳನೇ ಇಲ್ಲ ನಾನು. ಬೇಡ ಹೋಗೋವೆಲ್ಲ, ನೀ ಯಾಕೆ ಕೇಳಿಯೇ? ದುಡ್ಡ ಕೊಟ್ಬಿಟ್ಟು ಅವ್ವ ತಗೊಳ್ಳಿ, ಓದಿಸ್ಕೋಗಿ, ನಮ್ಮ ಮೈದನ್ ಕೈಯಿಂದ ಮೋಸ ಆಗದೆ ನಿಮ್ಮ ಹೆಣ್ಣಿಗೆ ಅದಕ್ಕೋಸ್ಕರ ಕೊಡ್ತೇವೆ ಅಂದ್ಬಿಟ್ಟು ಹೇಳ್ಬಿಟ್ಟು ಕೊಟ್ಬಿಟ್ಟು ಬರೋಗಿ. ಈಗೇನಂತೆ? ಸರಿ ಅತ್ತೆ, ಆಯಿತು, ಕೊಟ್ಬಿಟ್ಟು ಬರ್ತೀವಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.